Hi friends, welcome to Dream World. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಪವರ್ಫುಲ್ ಮನೆ ಮದ್ದನ್ನು ನಾನು ಹೇಳ್ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ಇವಾಗ ನಮಗೆ ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮ ತ್ವಚೆಯನ್ನು ಯಾವ ರೀತಿ ನಾವು ಕಾಪಾಡ್ಕೋಬೇಕು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ನಮ್ಮ ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನು ಒಂಥರ ಒರಟೊರಟಾಗಿ ಡ್ರೈ ಆಗಿ ಬಿರುಕು ಥರ ಆಗಿಬಿಟ್ಟಿರುತ್ತೆ, ಹಾಗೆ ಪಿಂಪಲ್ಸಿಂದ ಕೂಡಿರುತ್ತೆ. ನಮ್ಮ ಸ್ಕಿನ್ನು ಒಂದು ಹೊಳಪನ್ನೋದೇ ಕಳೆದುಕೊಂಡಿರುತ್ತೆ. ಇದಕ್ಕೆಲ್ಲ ನಮಗೆ ಏನೆಲ್ಲ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ಒಂದು ಪವರ್ಫುಲ್ ಮನೆಮದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಏನಪ್ಪ ಮನೆಮದ್ದು ಅನ್ನೋದು ಕೂಡ ನೀವು ಕೂಡ ನೋಡ್ಕೊಂಬನ್ನಿ. ಅದು ಹಾಗೆ ನಾನು ಆಯಿಲ್ ಸ್ಕಿನ್ ಇದ್ದವರಿಗೂ ಕೂಡ ಈ ಮನೆಮದ್ದನ್ನು ಎರಡು, ಒಂದು ಡ್ರೈ ಸ್ಕಿನ್ನಿಗೆ ಹಾಗೂ ಆಯಿಲ್ ಸ್ಕಿನ್ನಿಗೆ ನಾವು ಮನೆಮದ್ದನ್ನು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನಿಮ್ಮ ಈ ಮದ್ದನ್ನು ಯೂಸ್ ಮಾಡೋದ್ರಿಂದ
ನಿಮ್ಮ ಸ್ಕಿನ್ನು ಸ್ಮೂತಾಗಿ ಕ್ಲಿಯರಾಗಿ ಒಂದು ಗ್ಲೋಯಿಂಗ್ ಸ್ಕಿನ್ ಪಡೆಯೋದಕ್ಕೆ ಬಹಳನೇ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಅದು ಯಾವುದು ಯಾವ ಮನೆ ಮದ್ದು ಅಂತ ನೀವು ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೋಟಿಫಿಕೇಷನ್ಗಳೆಲ್ಲ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಬಟ್ ಇವಾಗ ಆ ಫೇಸ್ ಪ್ಯಾಕನ್ನು ತಯಾರು ಮಾಡೋದಕ್ಕೆ ಏನೆಲ್ಲ ಬೇಕನ್ನೋದು ನೋಡ್ಕೊಂಬನ್ನಿ. ಈ ಫೇಸ್ ಪ್ಯಾಕ್ ತಯಾರು ಮಾಡೋದಕ್ಕೆ ನಮಗೆ ಇದು ಗಂಧದ ಕಟ್ಟಿಗೆ ಬೇಕು. ಹಾಗೆ ಇದು ಸಾಣಿಕಲ್ಲು ಅಂತಾರೆ, ಕೆಳಗಡೆ ಇದೆ ಅಲ್ವಾ, ಅದಕ್ಕೆ ಸಾಣಿಕಲ್ಲು ಅಂತಾರೆ. ಇದು ನಿಮಗೆ ಆನ್ಲೈನ್ನಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಹಾಗೆ ಇಲ್ಲೇ ಪೂ ನಿಮ್ಮ ಏರಿಯಾದಲ್ಲಿ ಯಾವುದಾದ್ರೂ ಗಂದಿಗೆ ಅಂಗಡಿ ಅಂದರೆ ಪೂಜೆ ಅಂಗಡಿ ಅಂತ ಇರ್ತಾವಲ್ಲ, ಅಲ್ಲಿ ಇದು ಸಿಗುತ್ತೆ ನಿಮಗೆ, ಆರಾಮಾಗಿ ಸಿಗುತ್ತೆ. ಇದನ್ನು ತ ತೊಗೊಂಬಂದು ನೀವು ಆರಾಮಾಗಿ ಮಾಡ್ಕೋಬೋದು. ಇವಾಗ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದು ನೋಡ್ಕೊಂಬನ್ನಿ. ಇದು ಬಂದು ನಾನು ಡ್ರೈ ಸ್ಕಿನ್ ಅವರಿಗೆ ತೋರಿಸ್ತಾ ಇದ್ದೀನಿ. ಡ್ರೈ ಸ್ಕಿನ್ ಅವರು ಯಾವ ರೀತಿ ನೀವು ಅಪ್ಲೈ ಮಾಡಬೇಕು, ಏನೆಲ್ಲ ಹಾಕಬೇಕಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹಾಲಿನ ಹಾಲಿನ ಕೆನೆ ತೊಗೊಂಡಿದ್ದೀನಿ. ಅದು ಕೆನೆ ಹಾಲು ಕಾಯಿಸಿದ ಮೇಲೆ ನಿಮಗೆ ಕೆನೆ ಬರುತ್ತೆ. ಆ ಕೆನೆ ತೊಗೊಂಡು ನೀವು ಮಾಡ್ಕೋಬೇಕು ಡ್ರೈ ಸ್ಕಿನ್ ಇದ್ದವರು. ನೋಡಿ, ನಾನು ಒಂದು ಟೇಬಲ್ ಸ್ಪೂನ್ ಇದೆ ಇದು ಕೆನೆ. ನಿಮಗೆ ಫುಲ್ ಇದು ಬಾಡಿಗೆ, ಫುಲ್ ನೆಕ್ಕಿಗೆ, ಹ್ಯಾಂಡಿಗೆ, ಇದಕ್ಕೆಲ್ಲದಕ್ಕೂ ಅಪ್ಲೈ ಮಾಡ್ಕೋಬೋದು ನೀವು. ಇವಾಗ ಇದನ್ನ ಹಾಕಿದ ಮೇಲೆ ಇದರಿಂದನೇ ಆ ಕಟ್ಟಿಗೆ ಗಂಧೆ ಇರುತ್ತಲ್ವ, ಇದರಿಂದ ನಾವು ಚೆನ್ನಾಗಿ ಈ ರೀತಿ ತಿಕ್ಕಬೇಕು. ಹಿಂಗೆ ಹಿಂಗೆ ತಿಕ್ಕೋದ್ರಿಂದ ನಿಮಗೆ ನೋಡಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಯಾಕೆ ಕಲರ್ ಚೇಂಜ್ ಆಗುತ್ತೆ ಅಂದರೆ ಆ ಗಂಧದ ಗಂಧದ ಎಲ್ಲದು ಬಿಟ್ಕೊತ ಹೋಗುತ್ತೆ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ಇದು. ನೋಡಿ, ಈ ರೀತಿ ಪೇಸ್ಟಾಗಿ ಮಾಡ್ಕೋಬೇಕು ನೀವು. ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ. ಇದನ್ನೆಲ್ಲ ಚೆನ್ನಾಗಿ ಒಂದರಲ್ಲಿ ಒಂದು ಬಟ್ಟಲಲ್ಲಿ ಹಾಕ್ಕೊಂಡು ಇಟ್ಕೋಬೇಕು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಘಮ ಘಮ ಬರುತ್ತೆ ಅಂದರೆ ಇದು ಒಂದು ಒಳ್ಳೆ ಸುವಾಸನೆ ಬರುತ್ತೆ, ಗಂಧದ ವಾಸನೆ ಬರುತ್ತೆ. ಎಷ್ಟು ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಭಾಳನೇ ಚೆನ್ನಾಗಿರುತ್ತೆ. ಇದನ್ನು ನಾವು ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವ ಏನೇ ಇರಲಿ, ಇನ್ಫೆಕ್ಷನ್ಸ್ ಆಗಿರ್ಬೋದು, ಯಾವುದೇ ಸಮಸ್ಯೆ ಇರಲಿ, ಇದು ಹಚ್ಚೋದ್ರಿಂದ ನಮಗೆ ಎಲ್ಲದು ಡಿಕ್ರೀಸ್ ಆಗ್ತಾ ಹೋಗುತ್ತೆ. ನೋಡಿದ್ರಲ್ವ ಯಾವ ರೀತಿ ತಯಾರು ಮಾಡೋದು ಅಂತ. ಇವಾಗ ನಾನು ಅದನ್ನು ಯಾವ ರೀತಿ ನಮ್ಮ ಫೇಸಿಗೆ ಅಪ್ಲೈ ಮಾಡಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಚೆನ್ನಾಗಿ ಫಸ್ಟ್ ನೀವು ಫೇಸ್ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ನೀವು ಒಂದು ಏರ್ ಬ್ಯಾಂಡ್ ಹಾಕ್ಕೊಳ್ಳಿ, ಯಾಕಂದರೆ ನಾವು ಫೇಸಿಗೆ ಅಪ್ಲೈ ಮಾಡುವಾಗ ಕೂದಲು ನಮಗೆ ಅಡ್ಡಡ್ಡ ಬರಬಾರ್ದು. ಇದನ್ನ ಹಾಕ್ಕೊಂಡ್ಮೇಲೆ ನಿಮ್ಮ ಮನೇಲಿ ಯಾವ್ದು ಫೇಸ್ ವಾಶ್ ಇದೆಯೇ ಅದರಿಂದನೇ ನೀವು ವಾಶ್ ಮಾಡ್ಕೊಳ್ಳಿ ನೀಟಾಗಿ. ನಾವು ಯಾವುದೇ ಫೇಸ್ ಪ್ಯಾಕ್ನ ನಾವು ಹಾಕ್ಕೊಳಕ್ಕೆ ಮುಂಚೆ ಫಸ್ಟು ನಾವು ಫೇಸ್ ವಾಶ್ ಮಾಡ್ಕೋಬೇಕು. ಇವಾಗ ನಾನು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾನು ಇವಾಗ ಇದನ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಇದನ್ನು ನೀವು ಫೇಸಿಗೆ ಎಲ್ಲ ಕಡೆ ನೀ.
ನೋಡಿ, ಒನ್ ಅವರ್ ಆದಮೇಲೆ ಇದನ್ನು ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೋಬೇಕು. ನೋಡಿ, ಒನ್ ಅವರ್ ಆದಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಎಷ್ಟು ಒನ್ ಟೈಮ್ ಹಚ್ಚೋದ್ರಿಂದ ನಿಮಗೆ ಆಲ್ರೆಡಿ ಒನ್ ಟೈಮ್ ಹಚ್ಚೋದ್ರಿಂದ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಆ ಕೈಗೆ ಈ ಹ್ಯಾಂಡಿಗೆ ಆ ಹ್ಯಾಂಡಿಗೆ ಎಷ್ಟು ಡಿಫ್ರೆನ್ಸ್ ಇದೆ. ಚೆನ್ನಾಗಿ ಒನ್ ನೀವು ಹಚ್ಚಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಒನ್ ಟೈಮಿಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂತ. ನೋಡಿದ್ರಲ್ವ, ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ಲೈಕ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಈ ಇದೇ ಥರನೇ ನಿಮಗೆ ಸ್ಕಿನ್ ರಿಲೇಟೆಡ್ ಇರೋದನ್ನ ನಾನು ವೀಡಿಯೋ ಮಾಡ್ತೀನಿ. ಯೂಸ್ ಆಗುವಂತಹ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ.